Share market banned in India ಅಂತ ನಾಳೆ ಬೆಳಗ್ಗೆ ನ್ಯೂಸ್ ಬಂದರೆ ಏನೇನಾಗುತ್ತೆ? ಶೇರ್ ಮಾರ್ಕೆಟ್ ಅಂದರೆ ಹಾಗೆ ಹೀಗೆ ಅಂತ ಭಯ ಹುಟ್ಟಿಸೋರು ಮಾತು ಕೇಳೋ ಸ್ನೇಹಿತರೆ, ಒಂದು ಸರಿ ಈ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ, ಕಂಪ್ಲೀಟ್ ವಿಡಿಯೋ ನೋಡಿ. ಶೇರ್ ಮಾರ್ಕೆಟ್ ಇಲ್ಲ ಅಂದರೆ ನಮ್ಮ ದೇಶದ ಪರಿಸ್ಥಿತಿ ಏನೇನಾಗುತ್ತೆ? ದೇಶದ ಹಣಕಾಸಿನ ವ್ಯವಸ್ಥೆನೇ ಬುಡಮೇಲಾಗುತ್ತೆ, ನಿರುದ್ಯೋಗ ತಾಂಡವಾಡುತ್ತೆ, ನೆಮ್ಮದಿಯಿಂದ ಒಂದು ಹೊತ್ತು ಊಟ ಮಾಡೋದು ಕಷ್ಟ ಆಗುತ್ತೆ, ಓಡಾಡೋಕ್ಕೆ ಗಾಡಿ ಇರಲ್ಲ, ಇದ್ರೂ ಅದಕ್ಕೆ ಇಂಧನ ಇರಲ್ಲ, ಒಳ್ಳೆ ಮನೆ ಕಟ್ಟೋಕ್ಕಾಗಲ್ಲ, ಯಾಕಂದರೆ ಬ್ಯಾಂಕ್ಗಳು ಸಾಲ ಕೊಡಲ್ಲ. ನಮ್ಮ ಇಷ್ಟು ದೊಡ್ಡ ದೇಶದ ನಾನಾ ಬೇಡಿಕೆಗಳನ್ನು ಪೂರೈಸೋಕ್ಕೆ ದೊಡ್ಡ ಮೊತ್ತದ ಹಣ ಹುಟ್ಟೋದೇ ಶೇರ್ ಮಾರ್ಕೆಟಿಂದ. ಹಣವೇ ಇಲ್ಲ ಅಂದಾಗ ಹೇಗೆ ನಮ್ಮ ಬೇಡಿಕೆಗಳನ್ನು ಪೂರೈಕೆ ಮಾಡ್ತಾರೆ? ಒಟ್ಟಾರೆ ಹೇಳೋದಾದರೆ ನಮ್ಮ ದೇಶ 500 ವರ್ಷ ಹಿಂದೆ ಹೋಗ್ಬಿಡುತ್ತೆ. ನಾನು ಯಾಕೆ ಈ ವಿಷಯದ ಬಗ್ಗೆ ಇಷ್ಟೊಂದು ಮಹತ್ವ ಕೊಡ್ತಿದ್ದೀನಿ ಅಂದರೆ, ನೀವೆಲ್ಲ ಭಯ ಪಡ್ತಿರೋ ಈ ಶೇರ್ ಮಾರ್ಕೆಟ್ ಇಲ್ಲ ಅಂದರೆ ಆವಾಗಿರೋದು ನಿಜವಾದ ಭಯ. ಆವಾಗ ನಮ್ಮ ಪರಿಸ್ಥಿತಿ ಇನ್ನೂ ಭಯಂಕರವಾಗಿರುತ್ತೆ, ಯಾವ ಅಭಿವೃದ್ಧಿ ಕಾರ್ಯಗಳು ಇರಲ್ಲ, ಎಲ್ಲ ಆಮೆ ವೇಗದಲ್ಲಿ ಕುಂಟುತ್ತಾ ಹೋಗುತ್ತೆ. ಅಂದಮೇಲೆ ಶೇರ್ ಮಾರ್ಕೆಟು ಯಾವಾಗಲೂ ಇರುತ್ತೆ ಅಂತ ಇವಾಗ ನಿಮ್ಗೆ ಕನ್ಫರ್ಮ್ ಆಯಿತು ಅನ್ಕೋತೀನಿ. ಶೇರ್ ಮಾರ್ಕೆಟ್ ಇಲ್ಲ ಅಂದರೆ ಇಷ್ಟೊಂದು ಸಮಸ್ಯೆ ಆಗುತ್ತೆ. ಸರಿಯಾದ ಕೆಲಸ ಸಿಗೋದಿಲ್ಲ. ಇವಾಗ ನಾಗೆ ಲಕ್ಷ ಲಕ್ಷ ದುಡಿಬೇಕು ಅಂದ್ರೆ ಆಗೋದಿಲ್ಲ, ಕೆಲಸನೇ ಇಲ್ಲ ಅಂದರೆ ಎಲ್ಲಿ ದುಡಿತೀರ ಲಕ್ಷ ಲಕ್ಷ? ಹಾಗಿದ್ಮೇಲೆ ಈ ಶೇರ್ ಮಾರ್ಕೆಟ್ ಬಗ್ಗೆ ಇರಬೇಕಾಗಿದ್ದು ಭಯ ಅಲ್ಲ, ಪ್ರೀತಿ ಮತ್ತು ಶಿಸ್ತುಬದ್ಧ ಹೂಡಿಕೆ. ಈ ಶೇರ್ ಮಾರ್ಕೆಟ್ ಇಲ್ಲ ಅಂತಂದರೆ ದೇಶದ ಭವಿಷ್ಯನೇ ಇಲ್ಲ ಅಂತಲೇ ತಿಳ್ಕೊಬೇಕಾಗಿರೋದು. ಆ ಶೇರ್ ಮಾರ್ಕೆಟ್ ಬಗ್ಗೆ ಸರಿಯಾಗಿ ಕಲಿತು ನಮ್ಮ ಜೀವನವನ್ನು ಹೇಗೆ ಸುಂದರವಾಗಿಸ್ಕೊಳ್ಳೋದು ಅಂತ ಈ ಒಂದು ಕಲಿಕೆಯಿಂದ ತಿಳ್ಕೊಳ್ಳೋಕ್ಕೂ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮುಖಾಂತರ ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ. ನನ್ನ ಹಿಂದಿನ ವಿಡಿಯೋದಲ್ಲಿ ಮಕ್ಕಳಿಗೆ ಪ್ರಾಥಮಿಕ ಹಂತದಲ್ಲೇ ಯಾಕೆ ಶೇರ್ ಮಾರ್ಕೆಟ್ ಬಗ್ಗೆ ತಿಳಿಸ್ಬೇಕು, ಶೇರ್ ಮಾರ್ಕೆಟಲ್ಲಿ ನಾವು ಯಾಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಶೇರ್ ಮಾರ್ಕೆಟ್ ಅಂದರೆ ನಮಗೆ ಭಯ ಯಾಕೆ, ನಮ್ಮ ಹಣನ ಹೂಡಿಕೆ ಮಾಡೋಕ್ಕೆ ಸರಿಯಾದ ಸಮಯ ಯಾವುದು ಅಂದರೆ ಮುಹೂರ್ತ ಮತ್ತು ಜಾತಕ ನೋಡೋದು ಹೇಗೆ ಅಂತ ಹೇಳಿದ್ದೀನಿ. ಮೇಲಿನ ಈ ಎಲ್ಲ ವಿಷಯಗಳನ್ನು 5 ಮತ್ತು 6ನೇ ಕ್ಲಾಸಿನ ಮಕ್ಕಳಿಗೂ ಸಹ ಅರ್ಥ ಆಗೋ ಹಾಗೆ ಹೇಳಿದ್ದೀನಿ. ನೋಡದೇ ಇರೋರು ಮೊದಲು ಆ ವಿಡಿಯೋ ನೋಡಿ, ಆಮೇಲೆ ಈ ವಿಡಿಯೋ ನೋಡಿ. ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ. ಇವತ್ತು ಶೇರ್ ಅಂದ್ರೇನು, ಶೇರ್ ಮಾರ್ಕೆಟ್ ಅಂದ್ರೇನು, ಶೇರ್ ಖರೀದಿ ಮತ್ತು ಮಾರಾಟ ಹೇಗೆ ಮತ್ತು ಎಲ್ಲಿ, NSE, BSE ಮತ್ತು ಸೆಬಿ ಅಂದರೆ ಏನು ಮತ್ತು ಅವು ಹೇಗೆ ಕೆಲಸ ಮಾಡ್ತವೆ, ಡಿಮ್ಯಾಟ್ ಅಕೌಂಟ್ ಅಂದರೆ ಏನು, ಅದು ಹೇಗೆ ಕೆಲಸ ಮಾಡುತ್ತೆ, ಸೆನ್ಸೆಕ್ಸ್ ಆ್ಯಂಡ್ ನಿಫ್ಟಿ ಅಂದರೆ ಏನು, ಶೇರ್ ಬೆಲೆ ಹೆಚ್ಚು ಕಮ್ಮಿ ಹೇಗಾಗುತ್ತೆ ಮತ್ತು ಯಾಕೆ ಅನ್ನೋ ವಿಷಯಗಳನ್ನು ತಿಳ್ಕೊಳ್ಳೋಣ. ಶೇರ್ ಅಂದರೆ ಏನು? ಶೇರು ಅಂತಂದರೆ ಪಾಲು ಅಂತ ಅರ್ಥ. ಒಂದು ಕಂಪನಿಯ ಒಂದು ಓನರ್ಶಿಪ್ನ ಒಂದು ಭಾಗ. ಶೇರ್ ಅಂದರೆ ಸಿಂಪಲ್ಲಾಗಿ ತಿಳ್ಕೊಬೇಕಂದ್ರೆ ಅದನ್ನು ಒಂದು ಪಾಲು, ಹಿಸ್ಸ ಅಂತ ನಾವು ತಿಳ್ಕೊಳ್ಳೋಣ.
ಹಾಗಾದರೆ share market ಅಂದ್ರೇನು? ಶೇರ್ ಅಂದರೆ ಪಾಲು ಅಂತ ಅರ್ಥ ಆಯಿತು. Share market ಅಂದರೆ ಏನು? Share market ಅಂದರೆ ಷೇರುಗಳನ್ನ ಮಾರಾಟ ಮಾಡೋ ಒಂದು ಜಾಗನ share market ಅಂತ ಕರಿತೀವಿ. ಈ ಶೇರ್ ಮಾರ್ಕೆಟಲ್ಲಿ ಶೇರ್ನ ಕೆಲಸ ಏನು, ಅದು ಹೇಗಿರುತ್ತೆ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಎಕ್ಸಾಂಪಲ್, ಮಿಸ್ಟರ್ ಎಕ್ಸ್ ಅನ್ನೋನು ಅಥವಾ ನಾನೇ ಅಂತ ಅಂದ್ಕೊಳ್ಳಿ, ಅಥವಾ ನೀವು ಅಂತ ಅಂದ್ಕೊಳ್ಳಿ, ಯಾರೋ ಒಬ್ಬರು ಒಂದು ಕಂಪ್ನಿ ಓಪನ್ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ. ಒಂದು ಕಂಪ್ನಿನೋ ಅಥವಾ ಒಂದು ಸೂಪರ್ ಮಾರ್ಕೆಟ್ ಓಪನ್ ಮಾಡಬೇಕು ಅಂದ್ಕೊಂಡಿದ್ವಿ. ಇವನಿಗೆ ಆಲ್ರೆಡಿ ಒಂದು ಸೂಪರ್ ಮಾರ್ಕೆಟ್ ಇದೆ, ತುಂಬ ಚೆನ್ನಾಗಿ ಓಡ್ತಾ ಇದೆ, ಲಾಭನೂ ಒಳ್ಳೆ ಲಾಭನೇ ಬರ್ತಾ ಇದೆ. ಇವನು ಇವಾಗ ಏನು ಆಸೆ ಹುಡ್ತಾ ಇದೆ ಅಂತಂದರೆ, ಇನ್ನೂ ಒಂದು 4 ಸೂಪರ್ ಮಾರ್ಕೆಟ್ನ ಎಕ್ಸ್ಟೆಂಡ್ ಮಾಡೋಣ, ಬ್ರಾಂಚ್ಗಳನ್ನ ಚೇಂಜ್, ಬೇರೆ ಬೇರೆ ಬ್ರಾಂಚ್ಗಳನ್ನ ಮಾಡೋಣ, ಒಂದೊಂದು ಏರಿಯಾಕ್ಕೆ ಒಂದೊಂದು ಬ್ರಾಂಚ್ಗಳನ್ನ ಮಾಡೋಣ, ಹೆಚ್ಚಿಗೆ ಪ್ರಾಫಿಟ್ ಮಾಡ್ಕೊಳ್ಳೋಣ ಅನ್ನೋ ಥರ ಒಂದು ಐಡಿಯಾ ಬರುತ್ತೆ. ಆದರೆ ಅವನ ಹತ್ರ 40 ಲಕ್ಷ ರೂಪಾಯಿ ಮಾತ್ರ ಬಂಡವಾಳ ಇದೆ ಅಂತ ಅಂದ್ಕೊಳ್ಳೋಣ. ಈ 40 ಲಕ್ಷ ಬಂಡವಾಳ ಅವನಿಗೆ ಇನ್ನು 4 ಸೂಪರ್ ಮಾರ್ಕೆಟ್ನ ಮಾಡೋದಕ್ಕೆ ಸಾಕಾಗಲ್ಲ. ಒಂದು ಸೂಪರ್ ಮಾರ್ಕೆಟ್ ಓಪನ್ ಮಾಡಬೇಕಂದ್ರೆ 20 ಲಕ್ಷ ಅವನಿಗೆ ಬಂಡವಾಳ ಬೇಕು. ಅಂಥದ್ದು 4 ಸೂಪರ್ ಮಾರ್ಕೆಟ್ ಓಪನ್ ಮಾಡೋದಕ್ಕೆ ಅವನಿಗೆ 80 ಲಕ್ಷ ಬೇಕು ಬಂಡವಾಳ. ಇವಾಗ ಅವನು ಏನು ಮಾಡ್ತಾನೆ, ಅವನಿಗೆ ಏನು ಈ ಇನ್ನು 40 ಲಕ್ಷ ರೂಪಾಯಿ ಹುಟ್ಟಿಸೋದಕ್ಕೆ ಅವನಿಗೆ ಏನು ಅವಕಾಶ ಇದೆ ಅಂದರೆ, ಒಂದು ಬ್ಯಾಂಕಲ್ಲಿ ಅವನು ಸಾಲ ತೊಗೋಬೇಕು, ಅಥವಾ ಇಲ್ಲ ಫೈನಾನ್ಸರ್ ಮುಖಾಂತರ ಅವನು ಲೋನ್ ತೊಗೋಬೇಕು. ಇವು ಎರಡರಿಂದ ನಾವು ತೊಗೊಂಡ್ರೆ ಅವನಿಗೆ ರೀಪೇಮೆಂಟ್ ಮಾಡೋದು ಕಷ್ಟ ಆಗುತ್ತೆ. ಅವನಿದ್ದು ಕಷ್ಟ ಯಾಕಾಗುತ್ತೆ, ಬರೀ ಪೇಮೆಂಟ್ ಮಾಡೋದಷ್ಟೇ ಅಲ್ಲ, ಪ್ರತಿ ತಿಂಗಳು ಅವನು ಇಂಟ್ರೆಸ್ಟ್ ಕೂಡ ಕಟ್ಟಬೇಕಾಗತ್ತೆ. ಪ್ರತಿ ತಿಂಗಳು ಇಂಟ್ರೆಸ್ಟ್ ಕಟ್ಟಬೇಕಾಗತ್ತೆ. ಇಂಟ್ರೆಸ್ಟ್ ಕಟ್ಟಿದರೆ ಇವನಿಗೆ ಬಿಸ್ನೆಸ್ ಆಗಲಿ ಆಗದೇ ಇರಲಿ ಇವನು ಇಂಟ್ರೆಸ್ಟ್ ಕಟ್ಟಲೇಬೇಕು. ಸೊ ಅದಕ್ಕೆ ಏನು ಪ್ಲ್ಯಾನ್ ಮಾಡ್ತಾನೆ ಅಂದರೆ, ಇವನು ಸ್ವಲ್ಪ ಬುದ್ಧಿವಂತನೇ. ಏನು ಮಾಡ್ತಾನೆ, ಈ ಬ್ಯಾಂಕ್ ನನಗೆ ಬೇಡ ಅಂತ ಯೋಚನೆ ಮಾಡ್ತಾನೆ, ಬ್ಯಾಂಕ್ ಮುಖಾಂತರ ನಾನು ಲೋನ್ ತೊಗೊಳ್ಳಲ್ಲ ಅಂತ ಯೋಚನೆ ಮಾಡ್ತಾನೆ. ಆಮೇಲೆ ಫೈನಾನ್ಸ್ ಮುಖಾಂತರನೂ ನಾನು ಲೋನ್ ತೊಗೊಳ್ಳಲ್ಲ ಅಂತ ಯೋಚನೆ ಮಾಡ್ತಾನೆ. ಇವಾಗ ಇವನಿಗೆ ಉಳಿದಿರೋ ದಾರಿ ಏನು? ಇನ್ವೆಸ್ಟರ್ಸ್ ಅಷ್ಟೇ. ಅಂದರೆ ಇವನು ತನ್ನ ಕಂಪ್ನಿನಲ್ಲಿ ಪಾರ್ಟ್ನರ್ಗಳನ್ನ ತೊಗೊಳ್ಳೋಣ ಅಂತ ಯೋಚನೆ ಮಾಡ್ತಾನೆ. ಹೇಗೆ ಅಂತಂದರೆ, ಇವನು ಬೇಕಾಗಿರೋದು ಇನ್ನು 40 ಲಕ್ಷ. ಅದು ಒಬ್ಬರಿಂದನೂ ಬರಲಿ, ಇಬ್ಬರಿಂದನೂ ಬರಲಿ, 10 ಜನದಿಂದ ಬರಲಿ, ಇವನಿಗೇನು ಬೇಕು? 40 ಲಕ್ಷ ಬೇಕು 4 ಸೂಪರ್ ಮಾರ್ಕೆಟ್ನ ಓಪನ್ ಮಾಡೋದಕ್ಕೆ. ಅವನೇನು ಮಾಡ್ತಾನೆ, ಇನ್ವೆಸ್ಟರ್ಸ್ನ, ನೋಡಪ್ಪ ನಾನು ಈ ಥರ ಒಂದು ಸೂಪರ್ ಮಾರ್ಕೆಟ್ ಇದೆ, ತುಂಬ ಚೆನ್ನಾಗಿ ರನ್ ಆಗ್ತಾಯಿದೆ, ತನ್ನೆಲ್ಲ ಹಿಸ್ಟ್ರಿನ ತೋರಿಸ್ತಾನೆ, ಲಾಭ ಮತ್ತು ನಷ್ಟನ ಎಲ್ಲನೂ ತೋರಿಸ್ತಾನೆ. ಇಷ್ಟು ಲಾಭ ಬರ್ತಾಯಿದೆ ನನಗೆ, ಇನ್ನು 4 ಸೂಪರ್ ಮಾರ್ಕೆಟ್ ಮಾಡೋದ್ರಿಂದ ಇನ್ನು ಇಷ್ಟೊಂದು ಹೆಚ್ಚಿನ ಲಾಭ ನನಗೆ ಬರುತ್ತೆ. ಆವಾಗ ನೀವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡಿದರೆ ನೀವು ಕೆಲಸ ನೀವೇನು ಮಾಡೋದು ಬೇಕಾಗಿಲ್ಲ, ಕೆಲಸ ಮ್ಯಾನೇಜ್ಮೆಂಟ್ ಎಲ್ಲ ನಾನು ಮಾಡ್ತೀನಿ, ಇನ್ವೆಸ್ಟ್ಮೆಂಟ್ ಮಾತ್ರ ನೀವು ಮಾಡಿ, ಬಂದು ಪ್ರಾಫಿಟಲ್ಲಿ ನಿಮಗೂ ಕೂಡ ಪ್ರಾಫಿಟ್ ಕೊಡ್ತೀನಿ, ನಾನು ಇಂಟ್ರೆಸ್ಟ್ ಕೊಡಲ್ಲ ಅಂತ ಹೇಳ್ತಾನೆ. ಅಂದರೆ ಪಾಲು ಕೊಡ್ತೀನಿ, ಲಾಭದಲ್ಲಿ ಪಾಲು ಕೊಡ್ತೀನಿ ಅಂತ ಹೇಳ್ತಾನೆ. ಪಾಲು ಅಂದರೆ ಇದೇ ನಮ್ಮ ಶೇರ್, ಹೌದಾ? ಈ ಪಾಲನ್ನೇ ಶೇರ್ ಅಂತ ಕರಿತೀವಿ. ಪಾಲು ಕೊಡ್ತೀನಿ ಅಂತ ಹೇಳ್ತಾನೆ, ಪ್ರಾಫಿಟಲ್ಲಿ ಪಾಲು ಕೊಡ್ತೀನಿ ಅಂತ ಹೇಳ್ತಾನೆ. ಸೊ ಅವಾಗ ಏನು ಮಾಡ್ತಾರೆ ಅಂದರೆ, ಹಂಗಾರೆ ಅವ್ರಿಗೂ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ, ನಾವು ಹಾಗಾದ್ರೆ ಇನ್ವೆಸ್ಟ್ಮೆಂಟ್ ಮಾಡೋಣ ಅಂತೇಳಿ ಯೋಚನೆ ಮಾಡ್ತಾರೆ. ಆಯ್ತಪ್ಪ, ಓಕೆ, ನಾವು ಇನ್ವೆಸ್ಟ್ಮೆಂಟ್ ಮಾಡ್ತೀವಿ, ನಮಗೆ ಹೇಗೆ ಲಾಭ ಕೊಡ್ತೀಯ ಅಂತ ಇವ್ರು ಕೇಳ್ತಾರೆ.
ಇವಾಗ ಇವನು ಯಾವ ಥರ ಲಾಭ ಕೊಡಬೇಕು? 40 ಲಕ್ಷ ರೂಪಾಯಿ ಯಾವ ಥರ, ಯಾವ ಲೆಕ್ಕಾಚಾರದಲ್ಲಿ ಇವನಿಗೆ ಲಾಭ ಕೊಡ್ತೀನಿ ನೀನು ನಮಗೆ ಅಂತ ಕೇಳ್ತಾರೆ ಇವರು. ಈಗ ಅವನು ಏನು ಹೇಳ್ತಾನೆ, ಇವಾಗ ನನ್ನ ಸದ್ಯ ಸ್ಟೋರ್ ವ್ಯಾಲ್ಯೂ 20 ಲಕ್ಷ ಇದೆ, ಇನ್ನು 4 ಸ್ಟೋರ್ ಮಾಡಿದ್ರೆ ಒಟ್ಟಾರೆ ನಮ್ಮೆಲ್ಲರ ಇನ್ವೆಸ್ಟ್ಮೆಂಟ್ 1 ಕ್ರೋರ್ ಆಗುತ್ತೆ, ಅಂದರೆ 1 ಕೋಟಿ ಆಗುತ್ತೆ. ನನ್ನ ಇನ್ವೆಸ್ಟ್ಮೆಂಟ್ 60 ಲ್ಯಾಕ್ಸ್ ಇರುತ್ತೆ ಮತ್ತು ನಿಮ್ಮೆಲ್ಲರ ಇನ್ವೆಸ್ಟ್ಮೆಂಟ್ 40 ಲ್ಯಾಕ್ಸ್ ಇರುತ್ತೆ. ಬಂದ ಪ್ರಾಫಿಟಲ್ಲಿ 40% ನಿಮಗೆ, 60% ನನಗೆ ಅಂತ ಹೇಳ್ತಾನೆ. ಅಂದರೆ ಅವನು ಒಟ್ಟಾರೆ ಬಿಸ್ನೆಸ್ಸಿನ 40% ಪಾಲನ್ನು ಆ ಪಾಲುದಾರರು ಹೊಂದಿರ್ತಾರೆ, ಶೇರ್ ಹೋಲ್ಡರ್ಸ್ ಹೊಂದಿರ್ತಾರೆ. ಅಂದರೆ ಎಕ್ಸಾಂಪಲ್ ಆಗಿ ಅವನಿಗೆ 10 ಲಕ್ಷ ಪ್ರಾಫಿಟ್ ಬಂದರೆ 6 ಲಕ್ಷ ತಾನಿಟ್ಕೋತಾನೆ, ಇಲ್ಲಿ 6 ಲಕ್ಷ ತಾನಿಟ್ಕೋತಾನೆ, ಲಕ್ಷನ 4 ಜನಗಳಿಗೆ ಡಿವೈಡ್ ಮಾಡ್ತಾನೆ. ಅಥವಾ 4 ಜನ ಇರ್ಬೋದು ಅಥವಾ 40 ಜನ ಇರ್ಬೋದು, ಒಬ್ಬೊಬ್ಬರು ಒಂದೊಂದು ಲಕ್ಷ ಹಾಕಿರ್ಬೋದು, 40 ಜನ ಇರ್ಬೋದು, 40 ಜನಕ್ಕೆ ಅದನ್ನು ಡಿವೈಡ್ ಮಾಡ್ತಾನೆ. ಇದನ್ನೇ ಶೇರ್ ಅಥವಾ ಶೇರ್ ಹೋಲ್ಡಿಂಗ್ ಅಂತ ಕರೆಯೋದು. ಅಂದರೆ ಇವನ ಬಿಸ್ನೆಸ್ಸಲ್ಲಿ 60% ಇವಂದಿದೆ ಇನ್ವೆಸ್ಟ್ಮೆಂಟು, ಇನ್ನು 40% ಶೇರ್ ಹೋಲ್ಡರ್ಸ್ ಇದೆ, ಅವ್ರ ಪಾರ್ಟ್ನರ್ಗಳಿದೆ. ಅಂದರೆ ಅವನ ಬಿಸ್ನೆಸ್ಸಲ್ಲಿ 40% ಶೇರ್ ಹೋಲ್ಡರ್ಸು ಅಂದರೆ ಪಾಲುದಾರರು, ಆ ಬಿಸ್ನೆಸ್ನಲ್ಲಿ ಒಂದು ಪಾಲುದಾರರು ಇವರು. ಶೇರ್ ಖರೀದಿ ಮತ್ತು ಮಾರಾಟ ಹೇಗೆ ಮತ್ತು ಎಲ್ಲಿ? ಇವಾಗ ಮಿಸ್ಟರ್ ಎಕ್ಸ್ಗೆ ಇನ್ನೊಂದು ಆಲೋಚನೆ ಬರುತ್ತೆ, ಈ 4-5 ಸ್ಟೋರ್ ಮಾತ್ರ ಸಾಕಾಗಲ್ಲ, ಈ ನನ್ನ ಸ್ಟೋರ್ಗಳನ್ನ ರಾಜ್ಯದ ತುಂಬ ಮೇನ್ ಮೇನ್ ಸಿಟಿಗಳಲ್ಲಿ ಮಾಡಬೇಕು ಅಂತ ಒಂದು ಆಸೆ ಬರುತ್ತೆ ಅವನಿಗೆ, ಅಥವಾ ಒಂದು ಗುರಿ ಇರುತ್ತೆ. ಸೊ ಅದನ್ನು ರೀಚ್ ಆಗಬೇಕಂದ್ರೆ ಅವನಿಗೆ ಕಡಿಮೆ ಕಡಿಮೆ ಅಂದರೆ ಒಂದು 30 ಕೋಟಿ ರೂಪಾಯಿ ಅವನಿಗೆ ದುಡ್ಡು ಬೇಕಾಗುತ್ತೆ. 5 ಲಕ್ಷ 10 ಲಕ್ಷ ಆದರೆ ಒಬ್ಬರಿಂದ ಇಬ್ಬರಿಂದ ಅವನು ಇಸ್ಕೋಬೋದಾಗಿತ್ತು. ಇವಾಗ ಬೇಕಾಗಿರೋದು 30 ಕೋಟಿ ರೂಪಾಯಿ. ಅದಕ್ಕೆ ಇವನು ಏನು ಪ್ಲ್ಯಾನ್ ಮಾಡ್ತಾನೆ ಅಂದರೆ ಪಬ್ಲಿಕ್ಕಿಂದ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತ ಪ್ಲ್ಯಾನ್ ಮಾಡ್ತಾನೆ. ಏನು ಪ್ಲ್ಯಾನ್ ಮಾಡ್ತಾನೆ? ಪಬ್ಲಿಕ್ಕಿಂದ ಕಲೆಕ್ಟ್ ಮಾಡ್ಕೊಳ್ಳೋಣ ಅಂತೇಳಿ. ಇವಾಗ ತನ್ನ ಕಂಪ್ನಿ ಎಲ್ಲ ಪ್ಲ್ಯಾನ್ನ ತೊಗೊಂಡು ಈ NSE ಮತ್ತು BSE ಹತ್ರ ಬರ್ತಾನೆ. NSE BSE ಅಂತಂದರೆ, NSE ಅಂದರೆ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್, BSE ಅಂದರೆ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್. ಇವಾಗ ಇವನು NSE ಮತ್ತು BSE ಹತ್ರ ಬಂದು ಏನು ಹೇಳ್ತಾನೆ, ನನ್ನ ಕಂಪ್ನಿಯ ಒಟ್ಟು ಮೌಲ್ಯ 100 ಕೋಟಿ, ಅದರಲ್ಲಿ 30% ಪಾಲುದಾರಿಕೆನ ನಾನು ಪಬ್ಲಿಕ್ಕಿಗೆ ಸೇಲ್ ಮಾಡಿ ನನಗೆ 30 ಕೋಟಿ ಕಲೆಕ್ಟ್ ಮಾಡಿಕೊಡಿ ಅಂತ ಕೇಳ್ತಾನೆ ಅವನು. ಇವನ ಕಂಪ್ನಿಯ ಒಟ್ಟು ಮೌಲ್ಯ 100 ಕೋಟಿ ಇದೆ. 100 ಕೋಟಿಯನ್ನು 100 ರೂಪಾಯಿಯಿಂದ ಡಿವೈಡ್ ಮಾಡಿದ್ರೆ 1 ಕೋಟಿ ಭಾಗ ಆಗುತ್ತೆ. ಅಂದರೆ ಪ್ರತಿ ಭಾಗದ ಬೆಲೆ 100 ರೂಪಾಯಿ. ಈ 100 ರೂಪಾಯಿ ಅಂತಂದರೆ ಪ್ರತಿಯೊಬ್ಬನೂ ಆ ಭಾಗನ ಕೊಂಡ್ಕೊಳ್ಳೋದಕ್ಕೆ ಯಾರಾದರೂ ಬಂದೇ ಬರ್ತಾರೆ. ಅದೇ 100 ಬದಲಿ 1 ಲಕ್ಷ ಅಂತಂದರೆ ಬರೋ ಜನ ತುಂಬ ಕಡಿಮೆ ಆಗ್ತಾರೆ ಅನ್ನೋ ಉದ್ದೇಶಕ್ಕೆ ಏನು ಮಾಡ್ತಾರೆ ಅಂದರೆ ಅದನ್ನು ರೇಟನ್ನು ಕಡಿಮೆ ಮಾಡ್ತಾರೆ. ಎಷ್ಟು ಭಾಗ ಆಯಿತು? 1 ಕೋಟಿ ಭಾಗ ಆಯಿತು. ಅದರಲ್ಲಿ 70% ಶೇರ್ನ, 70% ಭಾಗವನ್ನು ಈ ಓನರೇ ಇಟ್ಕೊಳ್ತಾನೆ. ಇನ್ನು 30% ಭಾಗವನ್ನು ಪಬ್ಲಿಕ್ಕಿಗೆ ಡಿವೈಡ್ ಮಾಡ್ತಾನೆ. ಪ್ರತಿ ಶೇರಿನ ಬೆಲೆ 100 ರೂಪಾಯಿ. ಒಂದು ಶೇರ್ ತೊಗೊಳ್ಬೇಕಂದ್ರೆ 100 ರೂಪಾಯಿ ಕೊಟ್ಟರೆ ಒಂದು ಭಾಗ ಕೊಡ್ತೀನಿ, ಒಂದು ನನ್ನ ಕಂಪ್ನಿಯ ಒಂದು ಶೇರ್ ಕೊಡ್ತೀನಿ ಅಂತ. ಪ್ರತಿ ಶೇರ್ಗೂ 100 ರೂಪಾಯಿ ಥರ ರೇಟ್ ಫಿಕ್ಸ್ ಮಾಡಿ ಸೆಲ್ ಮಾಡ್ತಾನೆ. ಇವಾಗ ಈ ಕಂಪನಿಯ ಪ್ರತಿ ಶೇರಿನ ಬೆಲೆ 100 ರೂಪಾಯಿ ಆಯಿತು. ಇದು 100 ರೂಪಾಯಿ ಶೇರಿನ ಬೆಲೆ ಹೆಂಗೆ ಫಿಕ್ಸ್ ಮಾಡ್ತಾರೆ ಅಂದರೆ ಈ ಥರ ಫಿಕ್ಸ್ ಆಗುತ್ತೆ. ಇವಾಗ ಏನು ಮಾಡ್ತಾರೆ ಅಂದರೆ ಎಕ್ಸ್ಚೇಂಜ್ ಅವರು ಈ ಕಂಪ್ನಿ ಎಲ್ಲ ಮಾಹಿತಿ ಕಲೆಕ್ಟ್ ಮಾಡಿ ಒಳ್ಳೆ ಕಂಪ್ನಿನ ಅಥವಾ ನಂಬಿಗಸ್ತ ಕಂಪ್ನಿ ಆಗಿದೆಯಾ ಇಲ್ವಾ ಇದೆಲ್ಲ ಪ್ರತಿಯೊಂದು ಚೆಕ್ ಮಾಡಿ ಪಬ್ಲಿಕ್ಕಿಗೆ ಒಂದು ಆಫರ್ ಮಾಡ್ತಾರೆ. ಈ ಕಂಪ್ನಿಯಲ್ಲಿ ನೀವು ಶೇರ್ಗಳನ್ನು ಖರೀದಿ ಮಾಡಬಹುದು ಅಂತ. ಶೇರ್ಗಳನ್ನು ಖರೀದಿ ಮಾಡೋದಕ್ಕೆ ಪರ್ಮಿಷನ್ ಕೊಡ್ತಾರೆ. ಅದನ್ನೇ IPO ಅಂದರೆ ಇನಿಷಿಯಲ್ ಪಬ್ಲಿಕ್ ಆಫರ್ ಅಂತ ಹೇಳ್ತೀವಿ. ನಾವಿವಾಗ ಡೈರೆಕ್ಟಾಗಿ ನಾವು ಇಲ್ಲಿಂದ ಡೈರೆಕ್ಟಾಗಿ ಹೋಗಿ ಮಿಸ್ಟರ್ ಎಕ್ಸ್ ಅನ್ನೋನ ಹತ್ರ ಶೇರ್ನ ಪರ್ಚೇಸ್ ಮಾಡೋಕ್ಕಾಗೋದಿಲ್ಲ. ನಮ್ಮ ಮತ್ತು ಈ ಕಂಪ್ನಿಯ ಮಧ್ಯೆ NSE ಮತ್ತು BSE ಇರುತ್ತೆ. ಹಾಗಂತ NSE ಮುಖಾಂತರ ನಾವು ಡೈರೆಕ್ಟಾಗಿ ಹೋಗಿ ಪರ್ಚೇಸ್ ಮಾಡೋಕ್ಕಾಗೋದಿಲ್ಲ. ಇದು ಎಕ್ಸ್ಚೇಂಜ್, ಶೇರ್ಗಳನ್ನ ಎಕ್ಸ್ಚೇಂಜ್ ಮಾಡೋಂಥ ಜಾಗ ಇದು ಅಷ್ಟೇ NSE. ಈ NSE ಮಧ್ಯೆನೂ ಮತ್ತು ಬ್ರೋಕರ್ಗಳಿರ್ತಾರೆ. NSE ಮಧ್ಯೆ ಬ್ರೋಕರ್ಗಳಿರ್ತಾರೆ. ಇವಾಗ ಫೈರ್ಸ್ ಅಂತ ಇದೆ, ಆಮೇಲೆ ಅಪ್ಸ್ಟಾಕ್ಸ್ ಅಂತ ಇದೆ, ಇನ್ನು ಸುಮಾರು ಬ್ರೋಕರ್ಗಳಿರ್ತಾರೆ. ಈ ಬ್ರೋಕರ್ಗಳ ಮುಖಾಂತರ ನಾವು ಖರೀದಿ ಮಾಡಬೇಕಾಗತ್ತೆ ಶೇರ್ಗಳನ್ನ. ನಾವು ಅಂದರೆ ಈ ಪಬ್ಲಿಕ್ ನೇರವಾಗಿ ಎಕ್ಸ್ ಹತ್ರ ಹೋಗಿ ಶೇರ್ನ ಖರೀದಿ ತೊಗೊಳಕ್ಕಾಗಲ್ಲ, ಅಥವಾ NSE ಮುಖಾಂತರನೂ ತೊಗೊಳಕ್ಕಾಗಲ್ಲ, ಅಥವಾ BSE ಮುಖಾಂತರ ಹೋಗಿ ನೇರವಾಗಿ ನಾವು ಶೇರ್ಗಳನ್ನ ತೊಗೊಳಕ್ಕಾಗೋದಿಲ್ಲ. ಈ ಶೇರ್ನ ಖರೀದಿ ಮತ್ತು ಸೇಲ್ ಮಾಡೋದಕ್ಕೆ ಒಂದು ಡಿಮ್ಯಾಟ್ ಅಕೌಂಟ್ ಬೇಕಾಗುತ್ತೆ. ಇವಾಗ ನಿಮಗೆ ಶೇರ್ ಅಂದರೆ ಏನಂತ ತುಂಬ ಚೆನ್ನಾಗಿ ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ನಾವಿವಾಗ ಶೇರ್ನ ಖರೀದಿ ಮಾಡೋದು ಹೇಗೆ? ಹೇಗಂದರೆ ಡೈರೆಕ್ಟಾಗಿ ಹೋಗಿ ನಾವು ಮಿಸ್ಟರ್ ಎಕ್ಸ್ ಹತ್ರ ನಾವು ಶೇರ್ ಖರೀದಿ ಮಾಡೋಕ್ಕಾಗಲ್ಲ. ಈ ಎಕ್ಸ್ ಜಾಗದಲ್ಲಿ ಮುಖೇಶ್ ಅಂಬಾನಿ ಇದ್ದಾನೆ ಅಂತ ಇಟ್ಕೊಳ್ಳಿ. ಅವರು ರಿಲಯನ್ಸ್ ಕಂಪ್ನಿ ಶೇರ್ಗಳನ್ನ ಅಥವಾ ಒಂದೊಂದೇ ಶೇರ್ಗಳನ್ನ ಕೊಡಿ ಅಂತ ನಾವು ಹೋಗಿ ಕೇಳೋಕ್ಕಾಗೋದಿಲ್ಲ. ಅಥವಾ ಟಾಟಾ ಕಂಪ್ನಿ ಓನರ್ನ ಹೋಗಿ ನಾವು ಒಂದು ಶೇರ್ ಕೊಡಿ ಅಂತ ಕೇಳೋಕ್ಕಾಗೋದಿಲ್ಲ. ಹಾಗೇನೆ ಆ ಥರ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶಕ್ಕೇ ಈ ಬ್ರೋಕರ್ಗಳಿರ್ತಾರೆ. ಕಂಪ್ನಿ ಮತ್ತು ನಮ್ಮ ಮಧ್ಯೆ NSE ಮತ್ತು BSE ಅಂತ ಸ್ಟಾಕ್ ಎಕ್ಸ್ಚೇಂಜ್ ಇದೆ. ಹಾಗಂತ ನಾವು NSE BSE ಮುಖಾಂತರ ಡೈರೆಕ್ಟಾಗಿ ಪರ್ಚೇಸ್ ಮಾಡೋಕ್ಕಾಗೋದಿಲ್ಲ ಶೇರ್ಗಳನ್ನ. ಮಧ್ಯೆ ಬ್ರೋಕರ್ಗಳಿರ್ತಾರೆ, ಕಮಿಷನ್ ಏಜೆಂಟ್ರುಗಳಿರ್ತಾರೆ. ನಮ್ಮ ಶೇರ್ನ ನಾವು ಅಲ್ಲಿ ಬೈನೂ ಮಾಡ್ಬೋದು ಮತ್ತು ಸೆಲ್ನು ಮಾಡ್ಬೋದು. ಇದಕ್ಕೊಂದು ನಮಗೆ ಡಿಮ್ಯಾಟ್ ಅಕೌಂಟ್ ಇರಬೇಕಾಗತ್ತೆ. ಡಿಮ್ಯಾಟ್ ಅಕೌಂಟ್ ಅಂದರೆ ಏನು, ಅದು ಹೇಗೆ ಕೆಲಸ ಮಾಡುತ್ತೆ? ಡಿಮ್ಯಾಟ್ ಅಂದರೆ ಡಿಮೆಟೀರಿಯಲೈಸ್ಡ್ ಅಂತ. ಡಿಮೆಟೀರಿಯಲೈಸ್ಡ್ ಅಂದರೆ ಇದಕ್ಕಿಂತ ಮುಂಚೆ ನಮ್ಮ ಶೇರ್ಗಳನ್ನ ಯಾವುದಾದ್ರೂ ಕಂಪ್ನಿ ಶೇರ್ಗಳನ್ನ ತೊಗೊಂಡ್ರೆ ಈ ಬ್ರೋಕರ್ಗಳ ಮುಖಾಂತರ ಏನು ಕೊಡ್ತಾಯಿದ್ರು, NSE ಅಥವಾ BSE ಏನು ಕೊಡ್ತಾಯಿದ್ರು, ಒಂದು ಸರ್ಟಿಫಿಕೇಟ್ ಕೊಡ್ತಾಯಿತ್ತು, ಹಾರ್ಡ್ ಕಾಪಿ ಕೊಡ್ತಾಯಿತ್ತು. ಇವಾಗ ಆ ಥರ ಇಲ್ಲ. ನಿಮಗೊಂದು ಮೊಬೈಲ್ಗೆ ಮೆಸೇಜ್ ಬಂದ್ಬಿಡುತ್ತೆ. ಈ ನಿಮ್ಮ ಸರ್ಟಿಫಿಕೇಟ್ನ ಡಿಮೆಟೀರಿಯಲೈಸ್ಡ್ ಮಾಡಿರೋದ್ರಿಂದ ಅದನ್ನ ಡಿಮ್ಯಾಟ್ ಅಂತ ಹೇಳ್ತಾರೆ. ಡಿಮ್ಯಾಟ್ ಅದಕ್ಕೆ ಆದಂಥ ಒಂದು ಅಕೌಂಟ್ ಇರುತ್ತೆ, ಬ್ಯಾಂಕ್ ಅಕೌಂಟ್ ಥರನೇ ಒಂದು ಅಕೌಂಟ್ ಇರುತ್ತೆ. ಒಂದು ಸರಿ ನೀವು ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿದ್ರೆ ನಿಮಗೆ ಎರಡು ಅಕೌಂಟ್ಗಳು ಓಪನ್ ಆಗುತ್ತೆ. ಒಂದು ಟ್ರೇಡಿಂಗ್ ಅಕೌಂಟ್ ಅಂತ ಓಪನ್ ಆಗುತ್ತೆ, ಇನ್ನೊಂದು ಡಿಮ್ಯಾಟ್ ಅಕೌಂಟ್ ಅಂತ ಓಪನ್ ಆಗುತ್ತೆ. ಟ್ರೇಡಿಂಗ್ ಅಕೌಂಟ್ ಅಂತಂದರೆ ನೀವು ಯಾವ ಕಂಪ್ನಿಯ ಶೇರ್ಗಳನ್ನ ನೀವು ಯಾವುದೇ ನಿಮ್ಗೆ ಇಷ್ಟ ಬಂದಿರೋ ಶೇರ್ಗಳನ್ನ ಬೈ ಮಾಡ್ಬೋದು ಮತ್ತು ಸೆಲ್ಲು ಮಾಡ್ಬೋದು. ಅದಕ್ಕೊಂದು ಅಕೌಂಟು. ಇವತ್ತು ನೀವು ಬೈ ಮಾಡಿರೋ ಶೇರ್ಗಳನ್ನ ಸಾಯಂಕಾಲದಷ್ಟೊತ್ತಿಗೆ ಏನು ಮಾಡಿರ್ತಾರೆ ಅಂದರೆ, ನೀವು ಒಂದು ವಾರಕ್ಕೋ ತಿಂಗಳಿಗೋ ವರ್ಷಕ್ಕೋ ಅಥವಾ ಲೈಫ್ ಟೈಮ್ ನೀವು ಇಟ್ಕೊಳ್ತೀರೋ ಅಂತಂದರೆ ಈ ಶೇರ್ಗಳನ್ನ ಏನು ಮಾಡ್ತಾರೆ, ನೀವು ಬೈ ಮಾಡಿದ ದಿನವೇ ಸಾಯಂಕಾಲ ಸೀದಾ ಈ ನಿಮ್ಮ ಡಿಮ್ಯಾಟ್ ಅಕೌಂಟಲ್ಲಿ ಜಮಾ ಆಗುತ್ತೆ. ಇದು ಒಂದು ಲಾಕರ್ ಥರ ನಿಮ್ಮ ಶೇರ್ಗಳನ್ನ ಇಲ್ಲಿ ಜಮಾ ಮಾಡ್ಕೊಳ್ತಾರೆ. ಅದು CDSL ಮತ್ತು NSDL ಅಂತ ಎರಡು ಕಂಪ್ನಿಗಳಿದೆ. CDSL ಅಂತಂದರೆ ಸೆಂಟ್ರಲ್ ಡೆಪಾಸಿಟರಿ ಸರ್ವಿಸ್ ಲಿಮಿಟೆಡ್ ಅಂತ, NSDL ಅಂದರೆ ನ್ಯಾಷನಲ್ ಸೆಕ್ಯೂರಿಟಿ ಡೆಪಾಸಿಟರಿ ಸರ್ವಿಸ್ ಅಂತ ಹೇಳಿ, ಸರ್ವಿಸ್ ಲಿಮಿಟೆಡ್ ಅಂತ. ಈ ಕಂಪ್ನಿಗಳು ನಿಮ್ಮ ಶೇರ್ಗಳನ್ನ ಸ್ಟೋರ್ ಮಾಡಿ ಇಟ್ಕೊಳ್ತಾರೆ, ಲಾಕರ್ಲಿ ಇಟ್ಕೊಳ್ತಾರೆ. ಇದೇ ಡಿಮ್ಯಾಟ್ ಅಕೌಂಟ್. ಯಾರ ಹತ್ರ ನಿಮ್ಮ ಹತ್ರ ಡಿಮ್ಯಾಟ್ ಅಕೌಂಟ್ ಇಲ್ವೋ, ಕೆಳಗಡೆ ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ. ಇಮಿಡಿಯೇಟಾಗಿ ಫಸ್ಟ್ ಡಿಮ್ಯಾಟ್ ಅಕೌಂಟ್ನ ಓಪನ್ ಮಾಡಿ. ನನ್ನ ಲಿಂಕ್ ಮುಖಾಂತರ ನೀವು ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿದ್ರೆ ತುಂಬ ನೆಕ್ಸ್ಟ್ ಏನೇನು ನಿಮಗೆ ನಾಲೆಜ್ ಬೇಕು, ಶೇರ್ಗಳ ಬಗ್ಗೆ ಏನು ನಾಲೆಜ್ ಬೇಕು, ಪ್ರತಿಯೊಂದು ಈ ಥರ ನಾಲೆಜ್ನ ತಿಳ್ಕೊಂಡು ನೀವು ಇನ್ವೆಸ್ಟ್ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ. ಮತ್ತು ಫ್ರೀಯಾಗಿ 5 ನಿಮಿಷದಲ್ಲಿ ಈ ಅಕೌಂಟ್ನ ನೀವು ಓಪನ್ ಮಾಡ್ಬೋದು. 5 ನಿಮಿಷ ಸಾಕು ಈ ಅಕೌಂಟ್ಗಳನ್ನ ಓಪನ್ ಮಾಡ್ಕೊಳ್ಳೋದಕ್ಕೆ, ಅದು ಫ್ರೀಯಾಗಿ. ಇಂಥ ಒಂದು ಅವಕಾಶನ ಉಪಯೋಗಿಸ್ಕೊಳ್ಳಿ ಅಂತ ಹೇಳ್ತೀನಿ. ಇವಾಗ ನೀವು ಡಿಮ್ಯಾಟ್ ಅಕೌಂಟ್ ಅಂದರೆ ಏನು ಅಂತ ತುಂಬ ಚೆನ್ನಾಗಿ ಅರ್ಥ ಆಯಿತು ಅಂದ್ಕೊಳ್ತೀನಿ. ನೆಕ್ಸ್ಟ್ NSE, BSE ಮತ್ತು ಸೆಬಿ ಅಂದರೆ ಏನು ಮತ್ತು ಅವು ಹೇಗೆ ಕೆಲಸ ಮಾಡ್ತವೆ. NSE ಅಂತಂದರೆ ನ್ಯಾಷನಲ್ ಸ್ಟಾಕ್ ಎಕ್ಸ್ಚೇಂಜ್ ಅಂತ ಹೇಳಿದೆ, BSE ಅಂದರೆ ಬಾಂಬೆ ಸ್ಟಾಕ್ ಎಕ್ಸ್ಚೇಂಜ್ ಅಂತ ಹೇಳಿದೆ. ಈ ಸೆಬಿ ಅಂದರೆ ಏನು? ಸೆಬಿ ಅಂದರೆ Securities and Exchange Board of India. ಇದರ ಮಾರ್ಗದರ್ಶನದ ಮೇಲೇ ಇದು NSE ಮತ್ತು BSE ನಡೀತವೆ. ಇದರ ಸೆಬಿಯ ಮಾರ್ಗದರ್ಶನದಲ್ಲೇ ನಡಿಬೇಕು ಇವು NSE ಮತ್ತು BSE. ಕಂಪ್ನಿಗಳು ಏನಾದರೂ ಫ್ರಾಡ್ ಅಂತ ಗೊತ್ತಾದರೆ ಇಮಿಡಿಯೇಟಾಗಿ ಆ ಕಂಪ್ನಿಗಳನ್ನ ಟರ್ಮಿನೇಟ್ ಮಾಡಿಬಿಡ್ತಾರೆ ಅವರು. NSE ಮತ್ತು BSE ತೆಗೆದುಬಿಟ್ಟು ಪಬ್ಲಿಕ್ಕಿನ ಸುರಕ್ಷತೆಯನ್ನು ಕಾಪಾಡೋದೇ ಇವ್ರದ್ದು ಸೆಬಿಯವರು ಕೆಲಸ ಆಗಿರುತ್ತೆ, ಮುಖ್ಯ ಉದ್ದೇಶ ಆಗಿರುತ್ತೆ. ಜೊತೆಗೆ NSE BSE ಮಾತ್ರ ಅಲ್ಲ, ಈ ಬ್ರೋಕರ್ಗಳು ಕೂಡ ಪ್ರತಿ ಗಂಟೆಯ ಏನೇನು ಮಾಡ್ತಾ ಇದ್ದಾವೆ ಏನೇನಿಲ್ಲ ಅಂತ ಪ್ರತಿ ನಿಮಿಷನೂ ಇದ್ರನ್ನ ಇವು ಚೆಕ್ ಮಾಡ್ತಾ ಇರ್ತಾರೆ. ಗೊತ್ತಾಯ್ತಲ್ಲ ಇವಾಗ NSE ಅಂದ್ರೇನು, BSE ಅಂದ್ರೇನು, ಸೆಬಿ ಅಂದ್ರೇನು ಮತ್ತು ಅವು ಹೇಗೆ ಕೆಲಸ ಮಾಡ್ತವೆ ಅಂತ ನಿಮ್ಗೆ ಅರ್ಥ ಆಯ್ತು ಅನ್ಕೋತೀನಿ. ಇವಾಗ ನಿಮಗೆ share market ಅಂದರೆ ಏನಂತ ಗೊತ್ತಾಯಿತು, ಶೇರ್ ಅಂದರೆ ಅಂತ ತುಂಬ ಚೆನ್ನಾಗಿ ಅರ್ಥ ಆಯ್ತು ಅಂದ್ಕೊಂಡಿದ್ದೀನಿ. NSE BSE ಅಂದರೆ ಏನು ಮತ್ತು ಅವು ಹೇಗೆ ಕೆಲಸ ಮಾಡ್ತವೆ ಅಂತ ಗೊತ್ತಾಯಿತು. ಇವಾಗ ಶೇರ್ ಬೆಲೆ ಹೆಚ್ಚು ಕಮ್ಮಿ ಹೇಗಾಗುತ್ತೆ? ಶೇರ್ ನೀವು ಪರ್ಚೇಸ್ ಮಾಡಿದ್ರಿ, ಡಿಮ್ಯಾಟ್ ಅಕೌಂಟ್ ಓಪನ್ ಮಾಡಿದ್ರಿ, ಶೇರ್ ಪರ್ಚೇಸ್ ಮಾಡಿದರೆ ನಿಮ್ಮ ಶೇರ್ ಪರ್ಚೇಸ್ ಮಾಡಿದ ಶೇರು ರೇಟ್ ಹೆಂಗೆ ಹೆಚ್ಚಿಗೆ ಆಗುತ್ತೆ, ಹೆಂಗೆ ಕಡಿಮೆ ಆಗುತ್ತೆ ಅನ್ನೋದನ್ನು ಹೇಗೆ ತಿಳ್ಕೊಳ್ಳೋದು?
ಶೇರ್ ಬೆಲೆ ಹೆಚ್ಚು ಕಮ್ಮಿ ಹೇಗಾಗುತ್ತೆ ಮತ್ತು ಯಾಕಾಗುತ್ತೆ. ಇವಾಗ ನೀವು ಮಾರ್ಕೆಟ್ ಹೋಗಿರ್ತೀರ ಅಂತ ಇಟ್ಕೊಳ್ಳೋಣ. ಯಾವುದೋ ಒಂದು ತರಕಾರಿ ಮಾರ್ಕೆಟ್ ಹೋಗಿರ್ತೀರ. ಅಲ್ಲಿ ಬೆಳಗ್ಗೆ ಬೆಳಗ್ಗೆ 4 ಗಂಟೆ 5 ಗಂಟೆ ಹರಾಜು ನಡೆದಿರುತ್ತೆ ನೋಡ್ತೀರ, ಹರಾಜು ನಡೆದಿರುತ್ತೆ. ಹಾಗೆಯೇ ಹರಾಜಲ್ಲಿ ಒಂದು ಲೋಡು ಈರುಳ್ಳಿ ಬಂದಿದೆ ಅಂತ ಇಟ್ಕೊಳ್ಳೋಣ. ಬೇರೆ ಯಾವ ಲೋಡುಗಳಿಲ್ಲ, ಬರೀ ಒಂದು ಲೋಡ್ ಮಾತ್ರ ಈರುಳ್ಳಿ ಬಂದಿದೆ. ಸಿಕ್ಕಾಪಟ್ಟೆ ಜನ ತೊಗೊಳಕ್ಕೆ ರೆಡಿ ಇದ್ದಾರೆ. ಬಂದ್ರೆ ಗಾಡಿ ಬಂದರೆ ಬರ್ತಿದ್ದಂಗೆ ಇವನೇನು ಮಾಡ್ತಾರೆ ಅಂದರೆ 1 kg ಈರುಳ್ಳಿ ರೇಟು 1 kg 100 ರೂಪಾಯಿ ಅಂತ ಹೇಳ್ತಾನೆ. KGಗೆ 100 ರೂಪಾಯಿ ಅಂತ ಹೇಳಿದ ತಕ್ಷಣ ಅಯ್ಯೋ 100 ರೂಪಾಯಿ ಅಂತ ಏನು ಮಾಡ್ತಾರೆ ಜನ, ಸ್ವಲ್ಪ ಹಿಂದೆ ಸರಿತಾರೆ. ಸ್ವಲ್ಪ ರೇಟ್ ತುಂಬ ಜಾಸ್ತಿ ಆಯ್ತು ಏನು ಮಾಡೋದು ಅಂತೇಳಿ. ಇವನೇನು ಮಾಡ್ತಾನೆ ಅವಾಗ ಒಂದು 5 ರೂಪಾಯಿ ರೇಟ್ ಕಡಿಮೆ ಮಾಡ್ತಾನೆ, ತೊಗೊಳ್ರಿ 95 ರೂಪಾಯಿ ಅಂತೇಳಿ. 95 ರೂಪಾಯಿ ಅಂತಿದ್ದಾಗ ಜನ ಏನು ಮಾಡ್ತಾರೆ, ತೊಗೊಳಕ್ಕೆ ಮುಂದೆ ಬರ್ತಾರೆ. ಹರಾಜು ಸ್ಟಾರ್ಟ್ ಆಗುತ್ತೆ. 95 ರೂಪಾಯಿಂದ 100 ರೂಪಾಯಿ ಫಸ್ಟ್ ಇದು ಮಾಡಿದವನು ಆಮೇಲೆ ಏನು ಮಾಡ್ತಾನೆ, ಹರಾಜು ಮಾಡೋ ಟೈಮಲ್ಲಿ 5 ರೂಪಾಯಿ ಕಡಿಮೆ ಆಗುತ್ತೆ. 5 ರೂಪಾಯಿ ಕಡಿಮೆ ಆಗ್ತಿದ್ದಂಗೆ 95ಕ್ಕೆ ನಾನು ತೊಗೊಳಕ್ಕೆ ರೆಡಿ ಇದ್ದೀನಿ ಅಂದ ತಕ್ಷಣ ಇನ್ನೊಬ್ಬ ಏನು ಮಾಡ್ತಾನೆ, ನಾನು 100 ರೂಪಾಯಿಗೆ ತೊಗೊಳ್ತೀನಿ ಅಂತ ಹೇಳ್ತಾನೆ. ಇನ್ನೊಬ್ಬ 105 ರೂಪಾಯಿ ನಾನು ತೊಗೊಳ್ತೀನಿ ಅಂತ ಹೇಳ್ತಾನೆ. ಮತ್ತೊಬ್ಬ 110 ರೂಪಾಯಿ ತೊಗೊಳ್ತೀನಿ ಅಂತ ಹೇಳ್ತಾನೆ. ಹಾಗೆ ಏನಾಗುತ್ತೆ ರೇಟು ಮುಂದೆ 115ರಿಂದ 120 ರೂಪಾಯಿವರೆಗೂ ರೇಟ್ ಹೋಗುತ್ತೆ. ಇದೇನಾಗುತ್ತೆ, ಹರಾಜು ಹೇಗೆ ನಡೆಯುತ್ತೆ ಅಂತ ಗೊತ್ತಲ್ವ ನಿಮಗೆ. 95 ರೂಪಾಯಿ ಫಸ್ಟು 100 ರೂಪಾಯಿ ರೇಟ್ ಹೇಳ್ದ, ಅಲ್ಲಿಂದ ಯಾರು ತೊಗೊಳ್ಳಿಲ್ಲ ಅಂದ ತಕ್ಷಣ ಏನು ಮಾಡ್ತಾನೆ, 95 ರೂಪಾಯಿಂದ ರೇಟ್ ಸ್ಟಾರ್ಟ್ ಮಾಡಿದ್ರೆ 95 ರೂಪಾಯಿಂದ 100 ರೂಪಾಯಿ, 105, 110, 115, 120 ತನಕ ಹೋಯಿತು. ಇವಾಗಿಲ್ಲಿ ಮಾಲ್ ಕಡಿಮೆ ಇತ್ತು, ಇವನಿಗೆ ಸ್ಟಾಕ್ ಕಡಿಮೆ ಇತ್ತು, ಬೈ ಮಾಡೋಂಥವ್ರು ಕೊಂಡ್ಕೊಳ್ಳೋರು ಸಂಖ್ಯೆ ಜಾಸ್ತಿ ಇತ್ತು. ಸಪ್ಲೈ ಇಲ್ಲಿ ಕಡಿಮೆ ಇತ್ತು, ಕೊಂಡ್ಕೊಳ್ಳೋರು ಸಂಖ್ಯೆ ಜಾಸ್ತಿ ಇದ್ದಿದ್ದರಿಂದ ಏನಾಯಿತು, ರೇಟ್ ಜಾಸ್ತಿ ಆಯಿತು. ಸ್ವಲ್ಪ ಟೈಮಲ್ಲಿ ಏನಾಯಿತು, ಮತ್ತೆ ಒಂದು ಸುಮಾರು ಗಾಡಿಗಳು ಒಂದು 10-15 ಲಾರಿಗಳು ಬಂದ್ಬಿಟ್ಟು ಅಂತ ಇಟ್ಕೊಳ್ಳೋಣ. ಆವಾಗ ತಗೊಳ್ಳೋ ಸಂಖ್ಯೆ ಕಡಿಮೆ ಇದೆ, ಮಾರೋರ ಸಂಖ್ಯೆನೇ ಜಾಸ್ತಿ ಇದೆ. ಅಂದರೆ ಮಾಲ್ ಸಿಕ್ಕಾಪಟ್ಟೆ ಮಾಲ್ ಬಂದ್ಬಿಟ್ಟಿದೆ. ಇವಾಗ ಏನಾಯಿತು, 120 ರೂಪಾಯಿ ಅಂತ ಹೇಳಿದರೆ ಯಾರು ತೊಗೊಳ್ತಾರೆ ರೇಟ್ನ? ಇಷ್ಟು ರೇಟ್ 120 ರೂಪಾಯಿ ಆದರೆ ತೊಗೊಳೋದಕ್ಕೆ ಯಾರು ಮುಂದೆ ಬರಲ್ಲ, ಹಿಂದೆ ಸರಿತಾರೆ. ಆವಾಗ ಇವನೇನು ಮಾಡ್ತಾನೆ, 120 ರೂಪಾಯಿ ಇದ್ದಿದ್ದನ್ನ 115 ರೂಪಾಯಿ ಮಾಡ್ತಾನೆ. ಅದು ತೊಗೊಳ್ಳಲ್ಲ ಜನ, ಅವು ಸ್ವಲ್ಪ ಎಷ್ಟು ಬೇಕೋ ಅಷ್ಟು ತೊಗೊಳ್ತಾರೆ. ಆಮೇಲೆ ಅದರಿಂದ 10 ರೂಪಾಯಿ ಕಡಿಮೆ ಮಾಡ್ತಾ 5 ರೂಪಾಯಿ ಕಡಿಮೆ ಮಾಡ್ತಾನೆ, ಮತ್ತೆ 5 ರೂಪಾಯಿ ಕಡಿಮೆ ಮಾಡ್ಕೊತಿರ್ತಾರೆ. ರೇಟ್ ಕಡಿಮೆ ಹಾಕೊಂಡು ಬರುತ್ತೆ. ಇದು ಯಾಕೆ ರೇಟ್ ಕಡಿಮೆ ಆಗ್ತಾಯಿದೆ? ಮಾಲ್ ಜಾಸ್ತಿ ಇದೆ, ಇಲ್ಲಿ ತೊಗೊಳ್ಳೋರ ಸಂಖ್ಯೆ ಕಡಿಮೆ ಇದೆ, ಮಾರೋರ ಸಂಖ್ಯೆನೇ ಜಾಸ್ತಿ ಇದೆ. ಹಿಂಗಾಗಿ ಏನಾಗುತ್ತೆ, ರೇಟ್ ಕಡಿಮೆ ಆಗ್ತಾ ಬರುತ್ತೆ. ಮತ್ತು 95 ರೂಪಾಯಿವರೆಗೂ ಬಂದ್ಬಿಡ್ತು. ಇಲ್ಲಿ 95ರಿಂದ 120 ರೂಪಾಯಿವರೆಗೂ ಹೋಯಿತು, ಇಲ್ಲಿ 120 ರೂಪಾಯಿಂದ 95 ರೂಪಾಯಿ ಬಂತು. ಯಾವಾಗ ಬೇಡಿಕೆ ಜಾಸ್ತಿ ಇರುತ್ತೆ ಆವಾಗ ರೇಟ್ ಜಾಸ್ತಿ ಆಗುತ್ತೆ, ಯಾವಾಗ ಬೇಡಿಕೆ ಕಡಿಮೆ ಆಗುತ್ತೆ ಆವಾಗ ರೇಟ್ ಕಡಿಮೆ ಆಗ್ತಾ ಬರುತ್ತೆ. ಬೇಡಿಕೆ ಕಡಿಮೆ ಇದೆ, ಮಾಲ್ ಜಾಸ್ತಿ ಇದೆ, ಆವಾಗ ರೇಟ್ ಬೀಳುತ್ತೆ. ಶೇರ್ ಮಾರ್ಕೆಟಲ್ಲೂ ಹಾಗೆ ಆಗುತ್ತೆ. ಇದನ್ನೇ ನಾವು ಕ್ಯಾಂಡಲ್ ಅಂತ ಹೇಳ್ತೀವಿ.
ರೇಟ್ ಓಪನ್ ಆಗಿದ್ದೆಷ್ಟಕ್ಕೆ? 100 ರೂಪಾಯಿ ಓಪನ್ ಆಯಿತು. 100 ರೂಪಾಯಿಂದ ಎಷ್ಟು ಕೆಳಗಡೆ ಹೋಯಿತು? 5 ರೂಪಾಯಿ ಕಡಿಮೆ ಆಯಿತು, 95 ರೂಪಾಯಿ ಕಡಿಮೆ ಆಯಿತು. ಆಮೇಲೆ ಕ್ಲೋಸ್ ಆಗಿದ್ದೆಷ್ಟಕ್ಕೆ? 120ಕ್ಕೆ ರೇಟ್ ಕ್ಲೋಸ್ ಆಯಿತು. ಇದನ್ನು ಬುಲ್ಲಿಶ್ ಕ್ಯಾಂಡಲ್ ಅಂತ ಹೇಳ್ತೀವಿ, ಇದನ್ನು ಬೇರಿಶ್ ಕ್ಯಾಂಡಲ್ ಅಂತ ಹೇಳ್ತೀವಿ. ಇಲ್ಲಿ ಬುಲ್ಲಿಶ್ ಕ್ಯಾಂಡಲಲ್ಲಿ ರೇಟು ಕೆಳಗಡೆ ಓಪನ್ ಆಗುತ್ತೆ, ಮೇಲ್ಗಡೆ ಕ್ಲೋಸ್ ಆಗುತ್ತೆ. ಬೇರಿಶ್ ಕ್ಯಾಂಡಲಲ್ಲಿ ರೇಟ್ ಮೇಲೆ ಓಪನ್ ಆಗುತ್ತೆ, ಕೆಳಗಡೆ ಕ್ಲೋಸ್ ಆಗುತ್ತೆ. ಈ ಬುಲ್ಲಿಶ್ ಮಾರ್ಕೆಟ್ ಅಂದ್ರೇನು, ಬೇರಿಶ್ ಮಾರ್ಕೆಟ್ ಅನ್ನೋದು ಅಂದ್ರೇನು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮಗೆ ಪ್ರತಿಯೊಂದನ್ನು ಡೀಟೇಲಾಗಿ ಹೇಳ್ಕೊಡ್ತೀನಿ. ಇದುವರೆಗೂ ನಾವು ಶೇರ್ ಅಂದ್ರೇನು, share market ಅಂದ್ರೇನು, ಶೇರ್ ಖರೀದಿ ಮತ್ತು ಮಾರಾಟ ಹೇಗೆ ಮತ್ತು ಎಲ್ಲಿ, NSE, BSE, SEBI ಅಂದ್ರೇನು ಮತ್ತು ಅವು ಹೇಗೆ ಕೆಲಸ ಮಾಡ್ತವೆ, ಡಿಮ್ಯಾಟ್ ಅಂದ್ರೇನು, ಅದು ಹೇಗೆ ಕೆಲಸ ಮಾಡುತ್ತೆ, ಸೆನ್ಸೆಕ್ಸ್ ಆ್ಯಂಡ್ ನಿಫ್ಟಿ ಅಂದ್ರೇನು, ಶೇರ್ ಬೆಲೆ ಹೆಚ್ಚು ಕಮ್ಮಿ ಹೇಗಾಗುತ್ತೆ ಅನ್ನೋದನ್ನು ನಾವು ನೀಟಾಗಿ ತಿಳ್ಕೊಂಡಿದ್ವಿ. ಇದು ನಿಮ್ಗೆ ಸರಿಯಾಗಿ ಅರ್ಥ ಆಗಿದ್ದರೆ ಓಕೆ, ಅರ್ಥ ಆಗಲಿಲ್ಲ ಅಂದರೆ ಒಂದು ಸರಿ ಎರಡು ಸರಿ ನೋಡಿ ಸರಿಯಾಗಿ ಅರ್ಥ ಆಗುತ್ತೆ. ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ನಾನು ಈ ಪ್ರಯತ್ನ ನಿಮಗೆ ತುಂಬ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನೆಕ್ಸ್ಟ್ ನಾವು ಹೇಗೆ ಇನ್ವೆಸ್ಟ್ಮೆಂಟ್ ಮಾಡೋದು ಅಂತ ತಿಳ್ಕೊಳ್ಳೋಣ. ಇವಾಗ ಎರಡು ಹಂತದಲ್ಲಿ ನಾವು ಈ ವಿಡಿಯೋನ ನೋಡಿದ್ವಿ. ಯಾಕೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ನೋಡಿದ್ವಿ, ಹೇಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅನ್ನೋದು ಇವಾಗ ಮುಂದೆ ನೋಡೋಣ. ಯಾಕೆ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡಬೇಕು ಅಂತ ನೋಡಿದ್ವಿ. ಇವಾಗ ಹೇಗೆ ಇನ್ವೆಸ್ಟ್ಮೆಂಟ್ ಮಾಡೋದು, ಅದಕ್ಕೇನು ಬೇಕು? ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೆ ಮುಖ್ಯವಾಗಿ ನಮಗೊಂದು ಡಿಮ್ಯಾಟ್ ಅಕೌಂಟ್ ಅಂತ, ಒಳ್ಳೆ ಡಿಮ್ಯಾಟ್ ಅಕೌಂಟ್ ಅಂತ ಬೇಕೇ ಬೇಕು. ಆ ಡಿಮ್ಯಾಟ್ ಅಕೌಂಟ್ ಲಿಂಕಲ್ಲಿ ಕೆಳಗಡೆ ಇದೆ. ಆ ಲಿಂಕ್ ಮುಖಾಂತರ ಫಸ್ಟು ನಿಮ್ಮ ಡಿಮ್ಯಾಟ್ ಅಕೌಂಟ್ನ ಓಪನ್ ಮಾಡಿ. ಫ್ರೀಯಾಗಿ ಓಪನ್ ಮಾಡ್ಬೋದು, ಕೇವಲ 5 ನಿಮಿಷದಲ್ಲಿ ನಿಮ್ಮ ಅಕೌಂಟ್ ಓಪನ್ ಆಗುತ್ತೆ. ಅದಾದಮೇಲೆ ನಾವು ಹೇಗೆ ಇನ್ವೆಸ್ಟ್ಮೆಂಟ್ ಮಾಡಬೇಕು, ಅದಕ್ಕೆ ಮುಖ್ಯವಾಗಿ ಏನೇನು ನಾವು ನಮ್ಮ ಬುದ್ಧಿನ ಯಾವ್ಯಾವ ಥರ ಯೂಸ್ ಮಾಡಬೇಕು ಅನ್ನೋದನ್ನು ನಾನು ತುಂಬ ಚೆನ್ನಾಗಿ ಹೇಳ್ಕೊಡ್ತೀನಿ. ಅದಕ್ಕೆ ನಿಮಗೆಲ್ಲ ಸಹಕಾರ ಇರಬೇಕು, ಕಲಿಯೋ ಆಸೆ ನಿಮಗಿದೆ ಅಂತ ಅಂದ್ಕೊಂಡಿದ್ದೀನಿ. ತುಂಬ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಹಿಂದ್.